Chikkamagaluru ನಗರದ ಹೊರವಲಯದ ಶಂಕರ ದೇವರ ಮಠದ ಸಮೀಪ ವಿದ್ಯಾ ಕಾಫಿ ಕ್ಯೂರಿಂಗ್ ಸಂಸ್ಥೆಯ ವತಿಯಿಂದ ಅತ್ಯಂತ ಮಾದರಿಯಾದ ನಂದಗೋಕುಲ ಗೋಶಾಲೆಯನ್ನ ನಿರ್ಮಾಣ ಮಾಡಲಾಗಿದೆ. ಕಸಾಯಿಖಾನೆ ಪಾಲಾಗ್ತಾ ಇದ್ದ ಮತ್ತು ಬೀದಿ ಬದಿಯಲ್ಲಿ ಅನಾಥವಾಗಿ ಬೀಡಾಡಿ ಗೋವುಗಳಾಗಿ ಅಲಿತಾ ಇದ್ದ ಸುಮಾರು ಇನ್ನೂರಕ್ಕೂ ಹೆಚ್ಚು ಹಸುಗಳಿಗೆ ಇಲ್ಲಿ ಆಶ್ರಯ ನೀಡಲಾಗ್ತಾ ಇದ್ದು, ಮಾಲೀಕ Shyam Prasad ಅವರು ಖಾಸಗಿ ವ್ಯಕ್ತಿಗಳಿಂದ ಐದು ಎಕರೆ ಜಾಗವನ್ನ ಬಾಡಿಗೆಗೆ ಪಡೆದು ಈ ಪುಣ್ಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಈ ಹಿಂದೆ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆಗಳನ್ನ ಅಭಿವೃದ್ಧಿಪಡಿಸಿ ಗಮನ ಸೆಳೆದಿದ್ದ ಈ ಸಂಸ್ಥೆಯು ಈಗ ಗೋವುಗಳ ಪಾಲನೆ ಪೋಷಣೆಯಲ್ಲಿಯೂ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ. ವಿಶೇಷ ಅಂದ್ರೆ ಈ ಗೋಶಾಲೆಯಲ್ಲಿ ಸಿಗುವ ಹಾಲನ್ನ ಸರ್ಕಾರಿ ಆಸ್ಪತ್ರೆಗೆ ಉಚಿತವಾಗಿ ವಿತರಿಸುವ ಮೂಲಕ ಸಮಾಜಮುಖಿ ಕಾರ್ಯವನ್ನ ಮುಂದುವರಿಸಲಾಗಿದೆ. ಈ ಗೋಶಾಲೆಯನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಿ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತೆ ಮಾಡುವ ದೊಡ್ಡ ಕನಸನ್ನ ಸಂಸ್ಥೆ ಹೊಂದಿದೆ. ಸದ್ಯ ಶಂಕರ ದೇವರ ಮಠದ ಸಮೀಪ ಇರೋ ಈ ನಂದಗೋಕುಲ ಗೋಶಾಲೆಯು ಜಿಲ್ಲೆಯಲ್ಲಿ ಹಸುಗಳ ಪಾಲನೆಯ ಕೇಂದ್ರ ಬಿಂದುವಾಗಿ ಗುರುತಿಸಿಕೊಂಡಿದೆ.
ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಹಿರೇಮಗಳೂರಲ್ಲಿ ಡೆವಲಪ್ ಮಾಡಿದ್ದೀವಿ. ಅದು ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ದಿವಸ ಒಂದು ಎಂಬತ್ತರಿಂದ ನೂರು ಪೇಷಂಟ್ಸ್ ಬಂದು ಟ್ರೀಟ್ಮೆಂಟ್ ತಗೊಂಡು free food facility, free treatment facility. ನೋಡಿದರೆ ಒಂಥರ ದೇವಸ್ಥಾನ ಥರ ಇರುತ್ತೆ ಅಲ್ಲಿ. ಅಷ್ಟು ಒಂದು ಒಳ್ಳೆ ಹೈಜೀನ್ ಮೇಂಟೈನ್ ಮಾಡ್ತಾರೆ. ಆಮೇಲೆ ನಾವೇ ಮೇಂಟೆನೆನ್ ನಾವೇ ಕಟ್ಟಿಸಿಕೊಟ್ಬಿಟ್ಟು ನಾವೇ ಅದನ್ನು ಮೇಂಟೈನ್ ಮಾಡ್ತಾಯಿದ್ವಿ, ಅದನ್ನು ಒಳ್ಳೆ ಪೇಷಂಟ್ಸ್ಗೆ ಕೇರ್ ಕೊಡಲಿಕ್ಕೆ. ಮತ್ತು ಇನ್ನೊಂದು ಬಂದುಬಿಟ್ಟು ಇವಾಗ ಇತ್ತೀಚೆಗೆ ಒಂದು ಲಾಸ್ಟ್ ಕೃಷ್ಣಾಷ್ಟಮಿಗೆ ನಾವೊಂದು ಗೋಕುಲ ನಂದಗೋಕುಲ ಅಂತ ಹೇಳ್ಬಿಟ್ಟು ಗೋಶಾಲೆ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಇವಾಗ ಒಂದು ನೂರ ಐವತ್ತು ಗೋವುಗಳನ್ನ, ಹಸುಗಳನ್ನ ಸಾಕ್ತಾ ಇದ್ವಿ. ಆಮೇಲೆ ಇನ್ನೂ ಇನ್ನೂ ಆ ನಮ್ಮ ಪ್ರಾಜೆಕ್ಟ್ ಏನಂದರೆ, ಆ ಗೋಶಾಲೆಯಲ್ಲಿ ಐನೂರಿಂದ ಸಾವಿರ ದನಗಳನ್ನ ಸಾಕಬೇಕು, ಅದನ್ನು ಕೇರ್ ತಗೋಬೇಕು. Not only ಅದನ್ನು ಕಟ್ಟಿ ಹಾಕೋದಲ್ಲ, ಅದಕ್ಕೆ ಬೇಕಾದ ಫೀಡ್ ಕೊಟ್ಟು ಅದಕ್ಕೆ ಪ್ರಾಪರ್ ವೆಟರ್ನರಿ ಡಾಕ್ ಡಾಕ್ಟರ್ನ ರೆಕ್ರೂಟ್ ಮಾಡಿ ಅದಕ್ಕೆ ಒಳ್ಳೆ treatment day to day doctor ಬಂದು ಚೆಕ್ ಮಾಡಿ ಎಲ್ಲ ಅವ್ರಿಗೆ ಏನು ಬೇಕೋ ಅದೆಲ್ಲ ಮಾಡಿ ವ್ಯವಸ್ಥೆ ಮಾಡಿ ಹೋಗ್ತಾರೆ. ಆಮೇಲೆ ಆ ಗೋಶಾಲೆ ನಂದಗೋಕುಲ ಒಂದು ರೋಲ್ ಮಾಡೆಲ್, ಈ Chikkamagaluru karnataka ಕ್ಕೆ ಒಂದು ಗೋಶಾಲೆ ರೋಲ್ ಮಾಡೆಲ್ ಆಗಬೇಕು ಅಂತ ನಮ್ಮ ಆಸೆ. ಆಮೇಲೆ ಅದನ್ನು ನಾವು ನೆಕ್ಸ್ಟ್ ಗೋಕುಲಾಷ್ಟಮಿಗೆ ಅದು ಒಂದು ಇನ್ನೂ ಒಳ್ಳೆ ವೈಬ್ರೆಂಟಾಗಿ ಇನ್ನೂ ಒಂದು ಇನ್ನೂರು ಮುನ್ನೂರು ಹಸುಗಳನ್ನ ಅಲ್ಲಿ ಸೇರಿಸಿ ತುಂಬ ಚೆನ್ನಾಗಿ ಅದನ್ನು ನಡೆಸಬೇಕು ಅಂತ. Not just starting, ಅಂದರೆ ಗೋಶಾಲೆ ಸ್ಟಾರ್ಟ್ ಮಾಡಬೇಕು, ಅದನ್ನು ಸಸ್ಟೈನ್ ಮಾಡಿ ಅದನ್ನು ಪರ್ಫೆಕ್ಟಾಗಿ ನಡೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ ಅಷ್ಟೇ. ಅದನ್ನು ಇನ್ನೂ ಇದೊಂದೇ ಅಲ್ಲ, ಇನ್ನೂ ನಾವು ಈ ಪಬ್ಲಿಕ್ ಹೆಲ್ತ್ ಸೆಂಟ್ರಲ್ಲಿ ಅಲ್ಲೂ ನಾವು ಅಷ್ಟೇ ಈಗ ಒಂದು ಸ್ಟಾರ್ಟ್ ಮಾಡಿದ್ವಿ. ಅದು ಅದಕ್ಕೆ ಸೀಮಿತ ಅಲ್ಲ. ಇನ್ನೂ ಇನ್ನೂ ಈ ಸುತ್ತಮುತ್ತ ಏರಿಯಾದಲ್ಲಿ ಇಲ್ಲೊಂದು ಫ್ಯಾಕ್ಟ್ರಿ ಹಾಕಿದ್ದಕ್ಕೆ ಒಂದು ಸಾರ್ಥಕತೆ ಬೇಕ ಬೇಕಾ ಬೇಕಾಗುತ್ತೆ.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
P C O D problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ ಸಿಕ್ಸ್ ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಎಂಟು ತಿಂಗಳಲ್ಲಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.